Hukkeri ಪಟ್ಟಣದ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಕಚೇರಿಯಲ್ಲಿ ಇಂದು ಸಚಿವ ಸತೀಶ್ ಜಾರಕಿಹೊಳಿ ಅವರು ಸಾರ್ವಜನಿಕರ ಕುಂದುಕೊರತೆ ಸಭೆ ಜರುಗಿಸಿದರು. ಸಭೆಯಲ್ಲಿ ನಿರಂತರ ವಿದ್ಯುತ್ ಮತ್ತು ರಸ್ತೆ ಕಾಮಗಾರಿಗಳ ಬಗ್ಗೆ ಸಾರ್ವಜನಿಕರಿಂದ ಅಹವಾಲು ಸ್ವೀಕರಿಸಿದರು.
ಈಗ ಮಾಡ್ಲ ಒಂದು ಐವತ್ತು ಒಬ್ಬರೇ ಎರಡು ಮಾಡ್ತಾರಲ್ಲ.
ಈ ಸಂದರ್ಭದಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ವಿದ್ಯುತ್ ಸಹಕಾರಿ ಸಂಘವು ಈಗ ನಾವು ಬಂದ ಮೇಲೆ ಮೂರು ತಿಂಗಳಲ್ಲಿ ಆಡಳಿತ ಮಂಡಳಿ ಹೇಗೆ ಕೆಲಸ ನಿರ್ವಹಿಸುತ್ತಿದೆ ಜನರಿಗೆ ಗೊತ್ತು. ಜನರೊಂದಿಗೆ ಫ್ರೆಂಡ್ಲಿಯಾಗಿ ಕೆಲಸ ಮಾಡುತ್ತಿದೆ, ಜನ ಅದನ್ನು ಬಯಸುತ್ತಿದ್ದಾರೆ. ಈಗಾಗಲೇ ನಾವು ಎರಡು ತಿಂಗಳಲ್ಲಿ ಹಲವಾರು ಕೆಲಸಗಳನ್ನು ಮಾಡುತ್ತಿದ್ದೇವೆ. ಎಲ್ಲಿ ಮುನ್ನೋಳಿಯಲ್ಲಿ ಪ್ರಾಯೋಗಿಕವಾಗಿ ಎಂಟುನೂರ ಐವತ್ತು ತೋಟದ ಮನೆಗಳಿಗೆ ನಿರಂತರ ವಿದ್ಯುತ್ ಪೂರೈಸಲು ಯೋಜನೆ ಪ್ರಾರಂಭಿಸಿದ್ದೇವೆ. ಎಲ್ಲ ಮನೆಗಳಿಗೆ ವಿದ್ಯುತ್ ಪೂರೈಸಲು ಸುಮಾರು ಮೂವತ್ತರಿಂದ ನಲವತ್ತು ಕೋಟಿ ರೂಪಾಯಿ ವೆಚ್ಚವಾಗಲಿದೆ ಮತ್ತು ಯಾರಾದರೂ ಸ್ವಂತ ಖರ್ಚಿನಲ್ಲಿ ತೋಟದ ಮನೆಗೆ ವಿದ್ಯುತ್ ನಿರಂತರ ಪಡೆಯಲು ಬಯಸಿದರೆ ತಗಲುವ ವೆಚ್ಚದ ಐವತ್ತು ಪ್ರತಿಶತ ಎರಡು ಲಕ್ಷದವರೆಗೆ ಸೊಸೈಟಿಯಿಂದ ಖರ್ಚು ಭರಿಸುತ್ತೇವೆ ಎಂದರು.
ಸೊಸೈಟಿ ಬಗ್ಗೆ ಮುಂಚೆ ಹೆಂಗಿತ್ತು, ಈಗ ನಾವು ಬಂದ ಮೇಲೆ ಮೂರು ತಿಂಗಳಲ್ಲಿ ಎಷ್ಟು ಬದಲಾವಣೆ ಆಗಿದೆ. ಜನರಿಗೆ ಭಾಳ ಫ್ರೆಂಡ್ಲಿ ಆಗಿ ಕೆಲಸ ಮಾಡ್ತಾ ಇದೆ hukkeri ಸೊಸೈಟಿ. ಹಿಂದೆ ಇರುವಂಥ ಆಡಳಿತ ಮಂಡಳಿ, ಈಗಿರುವಂಥ ಜನ ಅದನ್ನು ಬಯಸ್ತಿದ್ದಾರೆ. ಆದರೂ ನಾವು ಬಂದದಕ್ಕೆ ನಮ್ಮಿಂದ ಸರ್ಕಾರದಿಂದ ಏನು ಹೆಲ್ಪ್ ಬೇಕು ಅವರಿಗೆ ಮಾಡುವಂಥ ಪ್ರಯತ್ನ ಮಾಡೋದು ಮಾಡಿ. ಈಗಾಗಲೇ ನಾವು ಎರಡು ತಿಂಗಳಲ್ಲಿ ಸುಮಾರು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇವತ್ತು ಕೂಡ ನಾವು ಗುಡಿಸಲಲ್ಲಿ ಮಾಡ್ತಾ ಇದ್ದೀವಿ. ಸೊ ಸಣ್ಣ ಪುಟ್ಟ ಮಾಡ್ತಿದ್ದು. ಲಾರ್ಜ್ ಸ್ಕೇಲ್ನಲ್ಲಿ ಎಲ್ಲಿ ಮುನ್ನೋಳಿಗೆ ಎರಡು ಕೋಟಿ ರೂಪಾಯಿದಲ್ಲಿ ಮಾಡ್ತಾಯಿದ್ವಿ, ಟೂ ಕರೋಡ್. ಅಂದರೆ ಎಂಟೈರ್ ಆ ಊರಿಗೆ ಎಂಟುನೂರ ಐವತ್ತು ಮನೆಗೆ ಲೈನ್ ಹಾಕ್ತಾಯಿದ್ವಿ. ಟಿ ಸಿ ಲೈನ್ಗಳು ಎಂಟುನೂರ ಐವತ್ತು. ಅದು ಒಂದು ಟ್ರಯಲ್ ಅಂತ ಮಾಡ್ತಾ ಇದೀವಿ, ಒಂದು ಒಂದು ಟ್ರಯಲ್ ಅಂತ ಮಾಡ್ತೀವಿ. ಎಲ್ಲ ಮಾಡ್ಲಿಕ್ಕೆ ನಮಗೆ ಸುಮಾರು ಮೂವತ್ತರಿಂದ ನಲ್ವತ್ತು ಕೋಟಿ ರೂಪಾಯಿ ಬೇಕು. ಆದರೂ ಕೂಡ ನಾವು ಒಂದು ಟ್ರಯಲ್ ಅಂತ ಇಲ್ಲಿ ಮುನ್ನೋಳಿಗೆ ತೊಗೊಂಡಿದ್ವಿ. ಎಂಟುನೂರ ಐವತ್ತು ಜನ ಕವರ್ ಆಗ್ತಾರೆ. ಜ್ಯೋತಿ ರೀ, ನಮ್ಮ ಸ್ವಂತ ಸೊಸೈಟಿ ದುಡ್ಡಂಗೆ ಮಾಡ್ತಾಯಿದ್ವಿ ಅಂತಂದು ಮಾಡ್ತೀವಿ. ಈಗ ಒಂದು ಸ್ಕೀಮ್ ಮಾಡ್ಯಾರ, ನಾವು ಯಾರೇ ಮಾಡಿದ್ರು ಎರಡು ಲಕ್ಷ ರೂಪಾಯಿ ಸೊಸೈಟಿಯಿಂದ ಭರಣ ಮಾಡ್ತಾಯಿದ್ವಿ. ಅದು ಮೂರು ಲಕ್ಷ ಆಗಿರ್ಬೋದು, ನಾಲ್ಕು ಆಗಿರ್ಬೋದು, ಐದು ಲಕ್ಷ ಎಸ್ಟಿಮೇಟ್ ಆಗಿದ್ರೆ ಎರಡು ಲಕ್ಷ ಸೊಸೈಟಿಯಿಂದ ಡಿಸ್ಕೌಂಟ್ ಅಷ್ಟು ನಾವು ತುಂಬ್ತೀವಿ, ಮಿಕ್ಕಿದ್ದನ್ನು ಅವ್ರು ತುಂಬಬೇಕು. ಅಂಥವು ಕೂಡ ಭಾಳಷ್ಟು ಸಕ್ಸಸ್ ಇಂಪ್ಲಿಮೆಂಟ್ ಮಾಡ್ತಾ ಇದ್ವಿ. ಇಲ್ಲ ಒಟ್ಟಾರೆ ಹಾಂ ಅವ್ರು ಹೆಂಗೆ ಮಾಡ್ಕೊಂಬರ್ತಾರೆ ಮಾಡ್ತಾರೆ. ಎಸ್ಟಿಮೇಟ್ ಮಾಡಿದ್ರೆ ಒಂದು ನಾಲ್ಕು ಲಕ್ಷ ಆಗಿತ್ತಂದ್ರೆ ಎರಡು ಲಕ್ಷ ಅವ್ರು ತುಂಬಬೇಕು, ಎರಡು ಲಕ್ಷ ನಾವು ತುಂಬಬೇಕು ಸೊಸೈಟಿಯಿಂದ. ಸೊ ಹಂಗೆ ಮಾಡಿ ಕೆಲವು ಕಡೆ ಅನುಕೂಲ ಮಾಡ್ತಾ ಇದ್ವಿ. ಮ್ಯಾಕ್ಸಿಮಮ್ ಟೂ ಲ್ಯಾಕ್. ಅವ್ರು ಐದು ಲಕ್ಷ ಮಾಡ್ರು ನಾವು ಎರಡೇ ಕೊಡೋರು, ಅವ್ರು ಮೂರು ಲಕ್ಷ ತುಂಬಬೇಕು. ಈ ನಲ್ವತ್ತು ಸಾವಿರ ಬಂದರೆ ಇಪ್ಪತ್ತು ಸಾವಿರ ಅವ್ರದ್ದು, ಇಪ್ಪತ್ತು ಸಾವಿರ ನಮ್ಮದು.
ಪತ್ರಿಕಾಗೋಷ್ಠಿಯಲ್ಲಿ ರಾಹುಲ್ ಜಾರಕಿಹೊಳಿ, ರಾಜೇಂದ್ರ ಪಾಟೀಲ್, ಸಂಘದ ಅಧ್ಯಕ್ಷ ಜಯಗೌಡ ಪಾಟೀಲ್, ರವಿ ಹಿಡಕಲ್ ಹತನೂರೆ, ಕಿರಣ್ ಸಿಂಗ್ ರಜಪೂತ್, ರವಿ ಕರಾಳೆ, ವಿಜಯ್ ರವದಿ, ಭೀಮಸೇನ್ ಬಾಗಿ, ಮೌನೇಶ್ ಪೋತದಾರ್ ಸೇರಿದಂತೆ ನೂರಾರು ಕಾರ್ಯಕರ್ತರು ಉಪಸ್ಥಿತರಿದ್ದರು. ಮಹಾಲಿಂಗ್ ಪಾಟೀಲ್, ಸತ್ಯಂ ನ್ಯೂಸ್, ಹುಕ್ಕೇರಿ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.